ಇನ್ನು ಧನುರಾಶಿಯವರ ವಾರದ ಭವಿಷ್ಯದ ಬಗ್ಗೆ ತಿಳಿಸ್ಕೊಡೋದಾದ್ರೆ,
ಪೂರ್ವಾಷಾಢ ನಕ್ಷತ್ರ, ಮೂಲ ನಕ್ಷತ್ರ ಹಾಗೂ ಉತ್ತರಾಷಾಢ ನಕ್ಷತ್ರಕ್ಕೆ ಧನುಸ್ಸು ರಾಶಿ ಬರುತ್ತೆ. ಧನುಸ್ಸು ರಾಶಿಯ ಅಧಿಪತಿಯಾಗಿರ್ತಕ್ಕಂಥವನು ಗುರು. ನೋಡಿ, ಧನುರ್ರಾಶಿಯವರಿಗೆ ಈ ವಾರದಲ್ಲಿ ಭಯ ಅನ್ನುವುದಾಗಿ ಇದೆ. ಯಾವ ರೀತಿಯಾದಂತಹ ಭಯ ಕಾಣಬಹುದು? ಗ್ರಹಸ್ಥಿತಿಗಳ ಆಧಾರದ ಮೇಲೆ ಶನಿ ಮತ್ತು ರಾಹುವಿನ ಸಂಚಾರದ ಫಲದಿಂದಾಗಿ ಒಂದಷ್ಟು ಆಗುವಂತಹ ಕೆಲಸಗಳ ಮೊದಲೇ ಭಯ ಬೀಳುವಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ. ಮೂಲ ನಕ್ಷತ್ರ, ಪೂರ್ವಾಷಾಢ ಹಾಗೂ ಉತ್ತರಾಷಾಢ ನಕ್ಷತ್ರಕ್ಕೆ ಧನುಸ್ಸು ರಾಶಿ ಬರುತ್ತೆ. ಧನುರಾಶಿಯ ಅಧಿಪತಿಯಾಗಿರ್ತಕ್ಕಂಥವನು ಗುರು. ಗುರುವಿನ ಸ್ಥಾನದ ಆಧಾರದ ಮೇಲೆ ಹೇಳುವುದಾದ್ರೆ ಭಯ ಅನ್ನುವುದಾಗಿ ಇದೆ. ಅಂದ್ರೆ ಶನಿ ಮತ್ತು ರಾಹುವಿನ ದೃಷ್ಟಿ ಧನುರ್ರಾಶಿಯ ಮೇಲೆ ಬೀಳುತ್ತೆ. ಆದ್ದರಿಂದ ಏನಾಗುತ್ತೆ, ಕೆಲಸ ಮಾಡುವಂತಹ ಮೊದಲೇ ಅಥವಾ ಆಗುವಂತಹ ಮೊದಲೇ ತೀರ್ಮಾನವನ್ನು ತೆಗೆದುಕೊಂಡ್ಬಿಡ್ತೀರಿ. ನನಗೆ ಭಯ, ನನಗೆ ಆಗ್ತಿಲ್ಲ, ನನ್ನ ಕೈಲಿ ಇದು ಸಾಧನೆ ಮಾಡಲಿಕ್ಕೆ ಬಹಳ ಕಷ್ಟ ಅನ್ನುವಂತಹ ಪರಿಸ್ಥಿತಿ ಬರಬಹುದು. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂವದ ಪ್ರಾರಂಭದಲ್ಲೇ ಹೇಳಿದ್ದೇವೆ. ನೋಡಿ, ಈ ಮಂತ್ರದಲ್ಲೇ ಒಂದು ವಿಶೇಷವಾದಂತಹ ಸಾಲಿದೆ. ತ್ವಮಸ್ಮಿನ್ ಕಾರ್ಯನಿರ್ಯೋಗೆ ಪ್ರಮಾಣಂ ಹರಿಸತ್ತಮ ಹನುಮಾನ್ ಯತ್ನಮಾಸ್ತಾಯ ದುಃಖ ಕ್ಷಯಕರೋ ಭವ ಎನ್ನುವುದಾಗಿ. ಆಂಜನೇಯನ ಸ್ಮರಣೆಯನ್ನು ಮಾಡಿದರೆ ಕಾರ್ಯನಿರ್ಯೋಗೆ, ಆ ಕಾರ್ಯ ಅಂದುಕೊಂಡಿರ್ತಕ್ಕಂತಹ ಕಾರ್ಯಗಳು ಸಾಧ್ಯವಾಗತ್ತಂತೆ. ಮತ್ತು ದುಃಖ ಕ್ಷಯಕರೋ ಭವ, ದುಃಖ ಅಂದ್ರೆ ದುಃಖವೇ, ಕ್ಷಯ ಅಂದ್ರೆ ಕಡಿಮೆ ಮಾಡು ಅನ್ನೋದಾಗಿ ನಾವೆಲ್ಲ ಹೇಳ್ತೇವೆ. ಕ್ಷಯ ಅಂತ ಕ್ಷಾಮ ಅಂತ ಹೇಳ್ತೇವೆ, ಹಾಗಲ್ಲ, ಇದು ಕ್ಷಯ ಅಂದ್ರೆ ದುಃಖ ಕ್ಷಯ ಅಂದ್ರೆ ದುಃಖವನ್ನ ಕಡಿಮೆ ಮಾಡ್ತಕ್ಕಂತಹ ಶಕ್ತಿ ಯಾರಿಗಿದೆಯಂತೆ? ಆಂಜನೇಯನಿಗಿದೆಯಂತೆ. ಹಾಗಾಗಿ ಧನುರಾಶಿಯವರು ಆಂಜನೇಯನ ಸ್ಮರಣೆಯನ್ನು ಮಾಡಿಕೊಂಡ್ರೆ ಎಲ್ಲಾ ರೀತಿಯಾದಂತಹ ಶೋಕ, ದುಃಖ, ಇವೆಲ್ಲವೂ ಭಯ, ಇವೆಲ್ಲವೂ ದೂರವಾಗುತ್ತೆ. ಉತ್ತಮವಾಗಿರ್ತಕ್ಕಂತಹ ವಾರದ ಫಲವನ್ನ ಧನುರಾಶಿಯವರು ಕಾಣಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.